ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಲ್ಯ ಪರ್ವದಲ್ಲಿ ಉಭಯ ಪಕ್ಷದ ಸೈನಿಕರು ವ್ಯೂಹ ರಚನೆಯಿಂದ ದ್ವಂದ್ವ ಯುದ್ಧವನ್ನು ಆರಂಭಿಸಿದುದು ಎಂಬ ಏಳನೆಯ ಅಧ್ಯಾಯಕ್ಕೆ ಸ್ವಾಗತ. ರಾತ್ರಿಯು ಕಳೆದೊಡನೆ ದುರ್ಯೋಧನನು ತನ್ನ ಕಡೆಯವರೆಲ್ಲರನ್ನೂ ಕರೆಸಿ, ಮಹಾರಥರೇ, ಯುದ್ಧಕ್ಕೆ ಸಿದ್ಧರಾಗಿರಿ ಎನ್ನಲು ಸೇನೆಯು ಸಿದ್ಧವಾಯಿತು. ಕೆಲವರು ರಥಗಳನ್ನು ಹೂಡಿ ಸಿದ್ಧಪಡಿಸಿದರು. ಕೆಲವರು ಅಲ್ಲಲ್ಲಿ ಇತರ ಸನ್ನಾಹಕ್ಕಾಗಿ ಓಡಾಡುತ್ತಿದ್ದರು. ಆನೆಗಳನ್ನು ಅಲಂಕರಿಸಿದರು. ಕಾಲಾಳುಗಳು ಸನ್ನದ್ಧರಾದರು. ಆಶ್ವಿಕ್ ಅಶ್ವಿಕರು ಕುದುರೆಗಳಿಗೆ ಜೀನು ಹಾಕಿ ಸಿದ್ಧಪಡಿಸಿದರು. ಅಲ್ಲಲ್ಲಿ ನಾಲ್ಕು ಬಗೆಯ ವಾದ್ಯಗಳು ಮೊಳಗಿದವು. ಒಬ್ಬರನ್ನೊಬ್ಬರು ಎದುರಿಸಿ ಗರ್ಜಿಸುವ ಶಬ್ದವು, ಸೈನಿಕರ ವೀರವಾದಗಳು ಹೊರಟವು. ಸತ್ತುಳಿದಿದ್ದ ಸೈನಿಕರೆಲ್ಲರೂ ಸಾಯುವವರೆಗೂ ತಾವು ಹಿಂದಿರುಗುವುದಿಲ್ಲವೆಂದೇ ಸಂಕಲ್ಪಿಸಿ ಉತ್ಸಾಹಗೊಂಡು ಶಲ್ಯನನ್ನು ತಮ್ಮ ಸೈನ್ಯಾಧಿಪತಿಯನ್ನಾಗಿ ಮಾಡಿ ಮುಂದಿಟ್ಟುಕೊಂಡು ಯುದ್ಧ ಸನ್ನದ್ಧರಾಗಿ ತಮ್ಮ ತಮ್ಮ ಸೈನ್ಯದೊಡನೆ ಹೊರಟರು. ಆಮೇಲೆ ಎಲ್ಲ ಸೈನಿಕರು ಕೃಪ, ಕೃತವರ್ಮ, ಅಶ್ವತ್ಥಾಮ, ಶಲ್ಯ, ಶಕುನಿ ಮುನ್ ಮೊದಲಾಗಿ ಇನ್ನೂ ಉಳಿದಿದ್ದ ಇತರ ರಾಜರು ನಿನ್ನ ಮಗನೊಡನೆ ಸೇರಿ ಮುಂದೆ ಹೇಳುವಂತೆ ತಮ್ಮಲ್ಲಿ ಕೆಲವು ಸಂಕೇತಗಳನ್ನು ಮಾಡಿಕೊಂಡರು. ಇನ್ನು ಮೇಲೆ ಆಚಾರ್ಯ ಕುಮಾರನಾದ ಅಶ್ವತ್ಥಾಮನಾದರೂ ತಾನು ಬೇರೆಯಾಗಿ ಶತ್ರುಗಳೊಡನೆ ಯುದ್ಧಕ್ಕೆ ನಿಲ್ಲಬಾರದು. ಹೇಗೂ ಪಾಂಡವರೊಡನೆ ನಮ್ಮಲ್ಲಿ ಯಾವನೊಬ್ಬನೂ ಒಂಟಿಯಾಗಿ ಯುದ್ಧಕ್ಕೆ ನಿಲ್ಲಲೇಬಾರದು. ಈ ನಿಯಮವನ್ನು ಮೀರಿ ಯಾವನೊಬ್ಬನು ಏಕಾಕಿಯಾಗಿ ಯುದ್ಧಕ್ಕೆ ಹೋಗುವನೋ ಅಥವಾ ಯಾವನು ಯುದ್ಧ ಮಾಡುತ್ತಿರುವ ಭಟನನ್ನು ಬಿಟ್ಟು ಹೋಗುವನೋ ಆತನು ಪಂಚಮಹಾಪಾತಕಗಳಿಗೂ ಉಪಪಾತಕಗಳಿಗೂ ಪಾತ್ರನಾಗುವನು. ನಮ್ಮ ಯುದ್ಧವೀರರೆಲ್ಲ ಒಟ್ಟುಗೂಡಿಯೇ ಒಬ್ಬರನ್ನೊಬ್ಬರು ರಕ್ಷಿಸುತ್ತಾ ಯುದ್ಧ ಮಾಡಬೇಕು ಎಂದು ಪ್ರತಿಜ್ಞೆ ಮಾಡಿಕೊಂಡು ಶತ್ರುಗಳನ್ನೆದುರಿಸಿ ಹೊರಟರು. ಓ ರಾಜ, ಹಾಗೆಯೇ ಪಾಂಡವರು ಯುದ್ಧಕ್ಕೆ ಸೈನ್ಯವನ್ನು ಸಿದ್ಧಪಡಿಸಿಕೊಂಡು ಯುದ್ಧ ಭೂಮಿಯ ನಾಲ್ಕು ಕಡೆಗಳಿಂದಲೂ ಸಿದ್ಧರಾಗಿ ಹೊರಟರು. ಆಮೇಲೆ ರಥ ಗಜಗಳಿಂದ ತುಂಬಿದ ಆ ದೊಡ್ಡ ಸೈನ್ಯಗಳೆಲ್ಲ ಸಮುದ್ರ ಘೋಷದಂತೆ ಕೂಗುತ್ತಾ ಉಕ್ಕಿ ಬರುವ ಸಮುದ್ರದಂತೆ ಹೊರಟಿತು ಎಂದನು. ಆಗ ಧೃತರಾಷ್ಟ್ರನು, ಸಂಜಯ, ನಾನು ನಿನ್ನ ಬಾಯಿಂದಲೇ ಭೀಷ್ಮನು ಹತನಾದುದನ್ನು ಕೇಳಿದೆನು, ದ್ರೋಣ ವಧವನ್ನೂ ಕೇಳಿದೆನು, ಕರ್ಣನ ಸಾವನ್ನು ಕೇಳಿದೆನು. ಇನ್ನು ಶಲ್ಯನ ಮತ್ತು ನನ್ನ ಮಗನಾದ ದುರ್ಯೋಧನನ ಮರಣವನ್ನು ತಿಳಿಸಿಬಿಡು. ಧರ್ಮರಾಜನಿಂದ ಶಲ್ಯನು ಯುದ್ಧದಲ್ಲಿ ಕೊಲ್ಲಲ್ಪಟ್ಟುದು ಹೇಗೆ? ಮಹಾಬಾಹುವುಳ್ಳ ನಮ್ಮ ದುರ್ಯೋಧನನಾದರೂ ಆ ಭೀಮನಿಂದ ಹೇಗೆ ಮರಣಕ್ಕೀಡಾದನು ಎನ್ನಲು ಸಂಜಯನು ಹೇಳುವನು.
ಓ ರಾಜೇಂದ್ರ, ಸರ್ವನಾಶಕರವಾದ ಆ ಯುದ್ಧವನ್ನು ವಿವರಿಸುವೆನು ಕೇಳು. ಅಂತಹ ಶೂರಾಗ್ರಣಿಗಳಾದ ದ್ರೋಣ, ಭೀಷ್ಮ, ಕರ್ಣರು ಕೊಲ್ಲಲ್ಪಟ್ಟ ಮೇಲೆಯೂ ನಿನ್ನ ಮಕ್ಕಳಿಗೆ ಎಲ್ಲ ಪಾಂಡವರನ್ನು ಶಲ್ಯನೇ ಕೊಲ್ಲುವನೆಂಬ ನಚ್ಚಾಸೆ ಹುಟ್ಟಿತು. ನಿನ್ನ ಮಗನು ಆ ಆಶೋತ್ತರದಿಂದಲೇ ಮನಸ್ಸಿಗೆ ಸಮಾಧಾನವನ್ನು ತಂದುಕೊಂಡು ಆ ಶಲ್ಯನಿಂದಲೇ ತಾನು ಸನಾಥನಾದಂತೆ ಭಾವಿಸಿದನು. ಆದರೂ ಕರ್ಣನನ್ನು ಕೊಂದ ಉತ್ಸಾಹದಿಂದ ಪಾಂಡವರ ಕಡೆಯವರು ಸಿಂಹನಾದ ಮಾಡುತ್ತಿದ್ದಾಗಲೆಲ್ಲ ಕೌರವರನ್ನು ದೊಡ್ಡ ಭಯವು ಆವರಿಸಿತು. ಆದರೂ ಮದ್ರರಾಜನು ಅವರನ್ನು ಸಮಾಧಾನಗೊಳಿಸಿ ಸರ್ವತೋಭದ್ರವೆಂಬ ಹೆಸರುಳ್ಳ ದೃಢ ವ್ಯೂಹವೊಂದನ್ನು ಏರ್ಪಡಿಸಿದನು. ಆಮೇಲೆ ತಾನು ಶತ್ರು ಭಯಂಕರವಾದ ತನ್ನ ದೃಢ ಧನುಸ್ಸನ್ನು ಒದರುತ್ತಾ ಸಿಂಧು ದೇಶದಲ್ಲಿ ಹುಟ್ಟಿದ ಉತ್ತಮಾಶ್ವಗಳನ್ನು ಹೂಡಿದ ರಥವನ್ನೇರಿ ಯುದ್ಧಕ್ಕೆ ಹೊರಟನು. ಶಲ್ಯನು ಹೀಗೆ ರಥಾರೂಢನಾಗಿ ನಿನ್ನ ಪುತ್ರರಿಗೆ ಧೈರ್ಯವನ್ನು ಹುಟ್ಟಿಸುತ್ತಾ ವೀರರಾದ ಮದ್ರರೊಡನೆಯೂ ಅಜೇಯನಾದ ಕರ್ಣಪುತ್ರನೊಡನೆಯೂ ಆ ವ್ಯೂಹಕ್ಕೆ ಮುಖಸ್ಥಾನದಲ್ಲಿ ನಿಂತನು. ತ್ರಿಗರ್ತ ವೀರರಿಂದ ಪರಿವೃತನಾದ ಕೃತವರ್ಮನು ಅದರ ಎಡಭಾಗದಲ್ಲಿ ನಿಂತನು. ಶಕ ಯವನರೊಡಗೂಡಿದ ಕೃಪಾಚಾರ್ಯನು ಬಲಭಾಗದಲ್ಲಿ ನಿಂತನು. ಅಶ್ವತ್ಥಾಮನು ಕಾಂಬೋಜರಿಂದ ಪರಿವೃತನಾಗಿ ಹಿಂಭಾಗದಲ್ಲಿ ನಿಂತನು. ಕೌರವ ವೀರರಿಂದ ರಕ್ಷಿತನಾದ ದುರ್ಯೋಧನನು ವ್ಯೂಹ ಮಧ್ಯದಲ್ಲಿ ನಿಂತನು. ಮಹಾರಥನು ದ್ಯೂತ ವೈದ್ಯ ದ್ಯೂತ ವಿದ್ಯಾ ನಿಪುಣನು ಆದ ಶಕುನಿಯು ದೊಡ್ಡ ಅಶ್ವಸೇನೆಯೊಡನೆ ಸಿದ್ಧನಾದನು. ಓ ಮಹಾರಾಜ, ಹತ್ತಲಾಗಿ ಪಾಂಡವರು ಮೂರು ವಿಭಾಗವಾಗಿ ಸೈನ್ಯವನ್ನು ಸಿದ್ಧಪಡಿಸಿಕೊಂಡು ನಮ್ಮ ಸೈನ್ಯದ ಸಮೀಪಕ್ಕೆ ಬಂದರು. ದೃಷ್ಟದ್ಯುಮ್ನನು, ಶಿಖಂಡಿಯು, ಮಹಾರಥನಾದ ಸಾತ್ಯಕಿಯು ಮುಂದಾಳುಗಳಾಗಿ ಶಲ್ಯನ ಸೈನ್ಯವನ್ನೆದುರಿಸಿ ಹೊರಟರು. ಯುಧಿಷ್ಠಿರನು ತಾನೇ ಶಲ್ಯನನ್ನು ಕೊಲ್ಲುವ ಉದ್ದೇಶದಿಂದ ತನ್ನ ಸೈನ್ಯದೊಡನೆ ಪರಿವೃತನಾಗಿ ಅವನನ್ನು ಎದುರಿಸಿ ಹೊರಟನು. ಅರ್ಜುನನು ಅಸ್ತ್ರವಿದ್ಯಾ ನಿಪುಣನಾದ ಕೃತವರ್ಮನನ್ನು ಸಂಶಪ್ತಕರನ್ನು ವೇಗದಿಂದ ಎದುರಿಸಿ ಹೊರಟನು. ಭೀಮಸೇನನು ಮಹಾರಥರಾದ ಸೋಮಕರೊಡಗೂಡಿ ಕೃಪನನ್ನು ಎದುರಿಸಿದನು. ಮಾದ್ರಿ ಪುತ್ರರಾದ ನಕುಲ ಸಹದೇವರು ತಮ್ಮ ಸೈನ್ಯಗಳೊಡನೆ ಸೇನಾ ಸಮೇತನಾಗಿ ನಿಂತಿದ್ದ ಶಕುನಿಯನ್ನು ಮಹಾರಥನಾದ ಉಲೂಕನನ್ನು ಸಮೀಪಿಸಿದರು. ರೌದ್ರಾವೇಶವನ್ನು ತಾಳಿ ಆಯುಧ ಪಾಣಿಗಳಾಗಿ ನಿಂತಿದ್ದ ನಿನ್ನ ಕಡೆಯ ಹತ್ತು ಸಾವಿರ ಮಂದಿ ವೀರರು ಆ ಪಾಂಡವರನ್ನು ಎದುರಿಸಿ ಯುದ್ಧಕ್ಕೆ ಸಿದ್ಧರಾದರು ಎಂದನು. ಆಗ ಧೃತರಾಷ್ಟ್ರನು, ಓ ಸಂಜಯ, ಅಸ್ತ್ರವಿದ್ಯಾ ನಿಪುಣರಾದ ಭೀಷ್ಮ ದ್ರೋಣರು, ಕರ್ಣನು, ಜಯದ್ರಥನು ಕೊಲ್ಲಲ್ಪಟ್ಟು ಪಾಂಡವ ಕೌರವ ಪಾಂಡವ ಪಕ್ಷಗಳೆರಡರಲ್ಲಿಯೂ ಉಳಿದಿದ್ದ ಕೆಲವು ಮಂದಿ ಮಾತ್ರವೇ ತಮ್ಮ ಪರಾಕ್ರಮಗಳನ್ನು ವ್ಯಕ್ತಪಡಿಸುತ್ತಿದ್ದರಷ್ಟೇ. ಆಗ ನಮ್ಮ ಸೈನ್ಯದಲ್ಲಿಯೂ ನಮ್ಮ ಶತ್ರುಗಳ ಸೈನ್ಯದಲ್ಲಿಯೂ ಉಳಿದಿದ್ದ ಸೈನ್ಯದ ಸಂಖ್ಯೆ ಎಷ್ಟು ಎಂದು ಕೆನೆಂದನು. ಅದಕ್ಕೆ ಆ ಸಂಜಯನು, ಆಗ ಉಳಿದಿದ್ದ ಸೈನ್ಯದ ಸಂಖ್ಯೆ ಎಷ್ಟೆಂಬುದನ್ನು ತಿಳಿಸುವೆನು ಕೇಳು. ನಮ್ಮ ಕಡೆಯಲ್ಲಿ ಹನ್ನೊಂದು ಸಾವಿರ ರಥಗಳು, ಹನ್ನೊಂದು ಸಾವಿರದ ಏಳುನೂರು ಆನೆಗಳು, ಎರಡು ಲಕ್ಷ ಕುದುರೆಗಳು, ಮೂರು ಕೋಟಿ ಕಾಲಾಳುಗಳು ಉಳಿದಿದ್ದರು. ನಮ್ಮಲ್ಲಿ ಉಳಿದಿದ್ದ ಸೈನ್ಯವೆಲ್ಲವೂ ಇಷ್ಟೇ. ಪಾಂಡವರ ಸೈನ್ಯದಲ್ಲಿ ಆರು ಸಾವಿರ ರಥಗಳು, ಆರು ಸಾವಿರ ಆನೆಗಳು, ಹತ್ತು ಸಾವಿರ ಕುದುರೆಗಳು, ಎರಡು ಕೋಟಿ ಕಾಲ್ಬಲವೂ ಇದ್ದವು. ರಾಜೇಂದ್ರ, ಈ ಸೈನಿಕರೆಲ್ಲ ಮದ್ರರಾಜನ ಸೇನಾಧಿಪತ್ಯದಲ್ಲಿ ಯುದ್ಧಕ್ಕೆ ಬಂದು ಸೇರಿದರು. ಹಾಗೆಯೇ ಪಾಂಡವರು, ಪಾಂಚಾಲರು ತಮ್ಮ ಸೈನ್ಯಗಳೊಡನೆ ನಮ್ಮ ಸೈನ್ಯವನ್ನು ಎದುರಿಸಿ ಬಂದರು. ಓ ರಾಜ, ಹೀಗೆ ಒಬ್ಬರನ್ನೊಬ್ಬರು ಕೊಲ್ಲುವುದಕ್ಕಾಗಿ ಕೂಡಿದ ವೀರ ಪುರುಷರೆಲ್ಲ ಬೆಳಗಿನ ಜಾವದಲ್ಲಿಯೇ ತಮ್ಮ ಸೈನ್ಯಗಳೊಡನೆ ಸಿದ್ಧರಾಗಿ ಬಂದರು. ಆಮೇಲೆ ನಿಮ್ಮ ಕಡೆಯವರಿಗೂ ಶತ್ರು ಪಕ್ಷದವರಿಗೂ ಭಯಂಕರ ಯುದ್ಧವು ಆರಂಭವಾಯಿತು. ಇದು ಏಳನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.